ಒಳ್ಳೆ ನೀರು ಸಿಕ್ಬಿಟ್ವಲ್ಲ ಪಾಪಣ್ಣ, ಶಾನ್ ಬೊಗ್ರಕ ಹೋಗು. ಒಂದು 20 ಎಕರೆ ಆದಿತ್ತಾವ ನೀರು, ಅಷ್ಟು ಸಿಕ್ಬಿಟ್ವು. 3,500 ನೀರಂತಂದ್ರೆ ಏನು? ಹಾಂ, ಬಂಗಾರನೇ ಬಂಗಾರ. ಹೋಗಪ್ಪ, ಶಾನ್ ಬೊಗ್ರು ಮುಟ್ಟಿದ್ದೆಲ್ಲ ಬಂಗಾರನೇ. ಹೆಂಗೋ ಆಯಪ್ಪನ ಹಂಗೆ ನಾಲ್ಕು ಜನಕ್ಕೆ ಸಹಾಯ ಮಾಡ್ತಾನೆ, ಚೆನ್ನಾಗಿರ್ಲಿ. ಆಯಪ್ಪನ್ ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ.
ಅಲ್ಲ, ಮುಂಚೆ ಎಲ್ಲನೂ 250 350 ಹಂಗೆ ಹೋಗುತ್ತಲ್ಲ ಪಂಡಿತಪ್ಪ, ಏನು ಈ ಸತಿ 550 ಇಳ್ದ್ಬಿಡ್ತಲ್ಲ? ಹಾಂ, ಓ ನಡಿಪಾಪಣ್ಣ, ನಡಿ ನಡಿ. ಓಹ್, ಆ ಕಾಲ ಹೋಯ್ತು ಹೋಯ್ತು ಆ ಕಾಲ. ಪಟೇಲಪ್ಪನ ಬರ್ತಾವನ್ರಪ್ಪ ಇರಪ್ಪ. ಯಾಕೋ ಪಟೇಲಲ್ಲೇ ಇಷ್ಟೊತ್ತು?
ಎಲ್ಲೋ ದೇವಮ್ಮನ್ ಸಿಕ್ಕಿರ್ಬೇಕೆಲ್ಲ ಮಾತಾಡ್ಕೊಂಡಿರೋ ಅವನೇ. ನಡಿ ಪಾಪಣ್ಣ.
ಓಹ್, ಪಂಡಿತರು ನೋಡಿ ಹೆಂಗೆ ಹೇಳ್ತಾನೆ, ನಡಿ. ಓಹೋ, ಇಲ್ಲಿ ಬಲ್ ನೋಡಿದ್ಯಾ ನಾನು ಜಯಮ್ಮನ್ ಕೂಡ ಮಾತಾಡಿರೋದ? ನಡಿಯ. ಅಯ್ಯೋ ಲೇ ಪಾಪ್ಯ, ಅದ್ಯಾರು ಅಲ್ಲಿ ಆಳಾಡಕ್ಕವ್ರೆ? ಯಾರು ಹೆಂಗ್ಸ್ರಿದ್ದಂಗವ್ರೆ? ಹಾಂ, ಯಾರೋ ನೇಣ್ಗೆ ಹಾಕೊಂಬಿಟ್ರೆ ಹೆಂಗೆ ನಮ್ಮೂರಾಗ?
ಏ ಗೌರ್ನೆಂಟ್ರು ಕಾಮಾಕ್ಷಮ್ಮನೆಲ್ಲ ಯಮ್ನ ಇದ್ಯಾಕ ಇಲ್ಲಿ ಹಿಂಗೆ ನಿಂತೋತಾವಳೆ ಉಲ್ಟಾನೆ ತಕೊಂಡು? ಹೌದೇ ಕಾಮಾಕ್ಷಮ್ಮನ? ಮೌ ಕಾಮಾಕ್ಷಮ್ಮ, ಕಾಮಾಕ್ಷಮ್ಮ.
ಅಲ್ಲ, ಯಾರು ಬಂತ ಯಮ್ಮನ್ಗ ಈಗ ಅಲ್ದಾಗ ಇಲ್ಲಿ ಬಂದು ಹುಂಚು ಮಾಡ್ದಾಗ ದೇವ್ಗಳು ನ್ಯಾತಕೊಂಡಂಗೆ ನ್ಯಾತಕೊಂಡು ನಿಂತೋತಾವಳೆ. ಹಾಂ, ಇರು ಇರು, ರುದ್ರನ್ ಬರ್ತಾನೆ. ಏ ರುದ್ರ, ಬರ ಇಲ್ಲಿ.
ಯಾಕೆ ಪಟೇಲಪ್ಪ?
ಏ ಬಾರ ಇಲ್ಲಿ, ಯಾಕ ಏನು ಅಂತಾನೆ, ಬಾ ಇಲ್ಲಿ.
ಯಾಕೆ ಪಟೇಲಪ್ಪ?
ಯೋ ನೋಡ ಯಾತ ನಿಮ್ಮ ಅತ್ತೆ ಹೆಂಗ್ ಮಲ್ಕೊಂಡಿದ್ದೋತಾವಳೆ.
ಅಯ್ಯೋ, ಈ ಅಮ್ಮನ್ಗೇನು ಬಂತು? ವಾಟರ್ ಬೇಡ ಅಯ್ಯೋ ಬಿಡ್ಸಯ್ಯೋ.
ಆವಾಗಿಂದ ಎಬ್ಬರಿಸ್ತಾನೆ ಇದ್ದೀನಪ್ಪ, ಗೊರ್ಕಿಗ್ಲಿಕ್ತಾವಳೆ. ಮೌ ಕಾಮಾಕ್ಷಮ್ಮ, ಕಾಮಾಕ್ಷಮ್ಮ, ಎದ್ದೇಳ ಮೌ. ಎಲ್ಲ ನೆಗಿತಾವ್ರ ಊರಾಗಿನ ಜನಗಳು. ಇದೇನಿದ್ದು ಇಲ್ಲಿ ಬಂದು ಹುಂಚು ಮಾಡ್ದಂಗೆ ನಿಂತೋತಾ ಇದೆಯಾ?
ಲೇ ದೇವ್ಗಿ ಇಟ್ಕೊಂಬಿಟ್ಟದೆ ಹೆಂಗ ನೋಡು. ದೇವ್ಗ್ಲೆ ಹಿಂಗೆ ಹುಂಚು ಮಾಡ್ದಾಗ ನ್ಯಾತಕೊಂಡು ನಿಂತೋಗೋದು, ಎಲ್ಲೋ ದೆವ್ವ ಹಿಡ್ದಿಕ್ಬೇಕ್ಲೇ, ಅದಕ್ಕೆ ಹಿಂಗೆ ಇದ್ದೋತಾವಳೆ.
ಹಂಗಂತೀಯ ದೆವ್ವ ಅಂತೀಯಾ? ಅಯ್ಯೋ ನಂಗೆ ಬೇಕು ತಡಿಯಪ್ಪ ಗಾಶರ.
ಯಾವನೂ ಇಲ್ಲ, ಪಿಡೆ ಇಲ್ಲ, ಪಿಶಾಚಿ ಇಲ್ಲ, ಇರು ನಾನು ಎಬ್ಬರಿಸ್ತೀನಿ. ಅತ್ತೆ ಅತ್ತೆ ಅತ್ತೆ, ಯಾರದ ಎಬ್ಬರಿಸ್ತಾ ಇರೋದು? ಹಾ, ಓ ಬೆಳಕಾಗೋಗ್ಬಿಟ್ಟದೆ.
ಹ್ಞೂ, ಬೆಳಕಾಗ ಹೋಗೋದೆ ಹುಂಚು ಮಾಡ್ದಾಗ. ಎದ್ದೇಳಮ್ಮ, ಏನಮ್ಮ ಇದು ಹಿಂಗೆ? ಹಾಂ, ಏನಕ್ಕೆ ಮನೆ ಇಲ್ಲ ಮಠ ಇಲ್ಲ, ಎದ್ದೇಳಮ್ಮ ಮೇಲ್ಕ.
ಇದ್ಯಾಕಪ್ಪ ಪಟೇಲಪ್ಪ ಆ ಉಲ್ಟಾ ನಿಂತ್ಕೊಂಡು ಮಾತಾಡ್ಸ್ತಾ ಇದೀಯಾ ಯಾಕ? ಅತ್ತೆ, ನಾವೆಲ್ಲ ಉಲ್ಟಾ ಇರೋದು, ನೀನು ಹೆಂಗ್ ಮಲ್ಕೊಂಡಿದ್ಯಾ ನೋಡು, ತಲೆ ನೆಲಕ್ಕಾಕೆ ಕಾಲುಗಳು ಮೆಕ್ಕಾಕಿದ್ಯಾ ನೋಡು. ಇದೇ ರುದ್ರ ಹಿಂಗೆ ಹೇಳ್ತಾ ಇದೀಯಾ? ಹಾ, ಅಯ್ಯೋ ಹುಣ್ಸು ಮರ, ಹುಣ್ಸು ಮರದ ಹತ್ರಕ್ಕೆ ನಾನು ಹೆಂಗ್ ಬಂದೆ? ರಾತ್ರಿ ಮನೆಗೆ ಮಲ್ಕೊಂಡಿದ್ದಿದ್ ನಾನು. ಎದ್ದೇಳತ್ತೈ ಎದ್ದೇಳು. ಥು, ಊರಾಗಿನ ಜನಗಳೆಲ್ಲ ನಗಿತಾವ್ರೆ ನೋಡ, ಎಷ್ಟು ಜನ ಬಂದವ್ರೆ. ಪಾಪನ್ ತಾತನ್ ಬಂದವನೆ, ಪಟೇಲಪ್ಪನ್ ಬಂದವನೆ, ವಾಟರ್ ಮ್ಯಾನು, ಪಂಡಿತ್ರು ಎಲ್ಲ ಬಂದವ್ರೆ. ಎದ್ದೇಳ್ ಮೇಲ್ಕ. ಅದೇನ್ ಭಂಗ ಮಾಡ್ತೀಯ ಏನಮ್ಮ ನೀನು? ರುದ್ರ, ದೇವ್ರ ಸತಿಗೆ ನಿಮ್ಮ ಮಾವನ್ ಕೇಳು, ಸರಸ್ವತಿನ್ ಕೇಳು, ರಘುನ್ ಕೇಳು. ನನ್ನ ಮನೆಗೆ ಮಲ್ಕೊಂಡಿದ್ದು ಇಲ್ಲಿ ಹೆಂಗ್ ಬಂದ ನಂಗೆ ತಿಳಿತ್ ರುದ್ರ.
ಈ ಹಂಗೆ ಮಾತಾಡ್ತಾಳೆ ನೋಡ ಯೋ ಪಟೇಲ ಈ ಕಾಮಾಕ್ಷಮ್ಮನ. ಹಾ,
ನಡಿಯತ್ತೆ ಮನೆಕ, ನಡಿ ನಡಿ ಮನೆಕ್ ನಡಿ. ಪಟೇಲಪ್ಪ ನಡೀರಿ, ನೀವೆಲ್ಲ ನಡೀರಿ.
ಏ ಬರ ವಾಟು ಮೇನ ಪಾಪಣ್ಣ ಬಾ, ಪಂಡಿತ್ರ ಬರುವಾನ.
ಮಾನ ಮರ್ಯಾದೆ ಏನು ಇಲ್ಲೇನತ್ತ ನಿಂಕ? ಹಾ ಹಾ, ಒಬ್ಬ ಹೆಂಗಸಾಗಿ ಈ ಕೆಲಸ ಮಾಡ್ತಿಲ್ಲ, ನಿಂಗೆ ನಾಚಿಕೆ ಮಾನ ಮರ್ಯಾದೆ ಯಾಕಲ್ಲ? ಅದೇನೋ ಮಾಡೋದು ಮನೆಗೆ ಮಾಡಿ ಬರ್ಕೊಳೋದು. ಏನ್ ಮಾನ ಮರ್ಯಾದೆ ತೆಗಿಬೇಕಂತ ಇಲ್ಲಿಗೆ ಬಂದಿದ್ಯಾ ನೀನು? ಆ ಗಂಡಸ್ರೆಲ್ಲ ಎಷ್ಟು ನಗಿತಾ ಇದ್ರು, ನಾನ್ ಬಂದಿದ್ದಕ್ಕೆ ಸರೋಯ್ತು.
ನಡೆಯತ್ತೆ ಮನೆಕ. ಅಲ್ಲ, ನನ್ನ ಮನೆಗೆ ಮಲ್ಕೊಂಡಿದ್ನಲ್ಲ, ಇಲ್ಲಿ ಕದ ಹೆಂಗ್ ಬನ್ನಿ ನಾನು? ಹಾ, ಏನಾಯ್ತು ನಂಕ?
ಎತ್ತೋಗ್ಬಿಟ್ಟಲ್ಲ ತಾಮತಮ್ಮನ? ಹಾ ಮವ, ತಾಮತಮ್ಮನೆಲ್ಲ?
ಏ ಅದೇ ನಾನು ನೋಡ್ತಾ ಇದ್ದೀನಮ್ಮ, 5 ಗಂಟೆಗಿಂದ ಕಾಣಿಸ್ತಾ ಇಲ್ಲ. ಅದು ಎತ್ತೋದ್ಲ ಅದು ಕತೆನೋ?
ಎತ್ತೋದಿಲ್ಲ ತಾಮತಮ್ಮನ? ಅಯ್ಯೋ, ಒಳ್ಳೆ ಕಥ ಮಾಡಲ್ಲ.
ಏ ಎತ್ತೋಗಿದ್ದೆ ಕಮ್ಮ ಕಮ್ಮ.
ತಾಮತಮ್ಮ, ಎತ್ತೋಗಿದೆ ನೀನು? ಬೆಳಗ್ಗೆ ಮನೆ ಇಲ್ಲ ಅಲ್ಲ?
ಆ ಎತ್ತ ಹೋಗಿದ್ನಿ ಬಿಡೆ. ಯಾಕೆ?
ಕಾಪಿ ಕಾಪಿ ಕೊಡೋಣ ಅಂತ.
ಅಯ್ಯೋ, ನೀನು ಬೇಡ, ನಿನ್ ಕಾಪಿನೂ ಬೇಡ, ಹೋಗು.
ತಗೊಂಬಂದು ಕೊಡೋಕಮ್ಮ, ಬೇಡ ಬೇಡ ಅಂತೆಲ್ಲ ಗಂಟ್ಲು ಹಾಕಂತಾಳೆ. ಹೋಗಿ ತಗೊಂಬೋಗು, ಕಾಫಿ ಎತ್ಕೊಂಡ್ ಕೊಡೋಗು. ಈಗ ಎತ್ತೋಗಿದ್ದೆ ಕಮ್ಮ?
ಅಲ್ಲ, ರಾತ್ರಿ ನಾನು ಇಲ್ಲೇ ತಾನೇ ಚಾಪೆ ಮಲ್ಕೊಂಡಿದ್ದಿದ್ದು.
ಹಾಂ ಇಲ್ಲ ಮಲ್ಕೊಂಡಿದ್ದಲ್ಲ. ಎತ್ತೋಗಿದ್ದು ನೀನು?
ಅಯ್ಯೋ, ನಾನು ಎಲ್ಲಿ ಕೆದ್ದೋಗ್ಲೆ? ಅಲ್ಲೇ ನಮ್ಮ ಮನೆ ಹತ್ರ ಮನೆಯಿಂದ ಹುಣ್ಸಿನ ಮರ ಅದಲ್ಲ, ಆ ಮನೆಗೆ ಕಾಲದ ಮೇಲ್ಕ ತಲೆ ಕೆಳಕ ನ್ಯಾತ ನಿಂತ್ಕೋತಾ ಇದ್ದೀನಿ. ನಮ್ಮೂರ್ ಗಂಡಸ್ರೆಲ್ಲ ಆ ಕಡೆಯಿಂದ ಬಂದು ನಗಿತಾವ್ರೆ. ಆಮೇಕ ರುದ್ರನು ಎಬ್ಬರ್ಸದ್ನು, ನೋಡಿದ್ರೆ ಕಾಲದ ಮ್ಯಾಕ ತಲೆ ಕೆಳಕ. ಅಯ್ಯೋ, ಎಂತ ಕೆಲಸ ಆಗೋಯ್ತು, ನಾನು ಹೆಂಗ ಅಲ್ಕೋದ್ನೆ?
ಇದೇ ನಿಂಗೆ ಹೇಳ್ತಾ ಇದೆಯಾ? ಹಾಂ
ನನ್ನ ಮಾತು ಸುಳ್ಳಾದ್ರೆ ಪಂಡಿತ್ರನ, ಪಾಪಣ್ಣನ, ವಾಟರ್ ಮ್ಯಾನು, ಆಮೇಲೆ ಪಟೇಲಪ್ಪನ, ರುದ್ರನ ಎಲ್ಲ ಕೇಳಬೇಕಾದ್ರೆ ನನ್ನ ಮಾತು ಸುಳ್ಳಾದ್ರೆ ರುದ್ರನ್ ಬಂದು ಎಬ್ಬರ್ಸದ್ನು. ಅವ್ನು ಬೇಜಾರು ಮಾಡ್ಕೊಂಡು ಹೋದ್ನು, ಗಂಡಸ್ರೆಲ್ಲ ನಗಿತಾವ್ರೆ ಅಂತ. ಯಾಕೋ ಬಲೆ ಬೇಜಾರಾಗೋತೈತ್ ನಂಕ.
ಅಲ್ಲ, ಇದ್ದಕ್ಕಿದ್ದಂಗೆ ನೀನು ಅಲ್ಲಿಗೆ ಹೆಂಗೆ ಹೋದೆ? ಹಾಂ ನಿದ್ದೆಗೆ ನಾನು ನಡೆಯೋದೇನು ಕಲ್ಕೊಂಡ್ಬಿಟ್ಟಿದ್ಯಾ ಹೆಂಗೆ ಈ ನಡುವೆ?
ಅಯ್ಯೋ, ಯಾತ್ರದ್ದು ಇಲ್ಲಪ್ಪ, ನಡೆಯೋದು ಇಲ್ಲ, ಏನೂ ಇಲ್ಲ. ಏನಾಯ್ತು ಅಂತ ತಿಳಿತಾ ಇಲ್ಲ ನಂಕ. ರೋಷತ್ ಮಲ್ಕೊಬೇಕು, ಯಾಕೋ ತಲೆ ನೋಯ್ತಾ ನಂಕ.
ಹೋಗೋಗು ಮಲ್ಕೋಗು. ಅಯ್ಯೋ ಇದೇ ನಿಂಗೆ ಹೇಳ್ತಾವಳೆ? ಹಾಂ ಏನೋ ವಿಚಿತ್ರ, ಹೋಗು.
ಲೇ, ಕಾಫಿ ಕುಡ್ದೇನೆ? ಹ್ಞೂ ಕುಡಿದ್ನಿ. ಯಾರು ಮಾತ್ರ ಹೇಳಕ್ಕಿಲ್ಲ ಅಂತಲ್ಲ, ಆಗ ನಮ್ಮ ಪಕ್ಕದ ಮನೆಗ ಅಲ್ಲಿ ನಾವು ಕಾಸಾಕ್ತಿ ನೋಡಿ ತಿಪ್ಪೆ, ಅಲ್ಲಿ ಇತ್ತಲ್ಲ ರತ್ನಮ್ಮನ, ಅಮ್ಮನ್ ಕರ್ಕೊಂಬಂದ್ ನೋಡು, ಮಾತ್ರ ಹೇಳ್ತಾಳೆ, ಅದೇನ್ ಬೇಕೋ ಮಾತಾಡು. ಹೌದೇನಾ? ಹೋಗು ಅಮ್ಮನ್ನ ಇಲ್ಲಿ ಕುಲ್ಸಮ್ಮ, ನಂಗೂ ಮಾತಾಡ್ತೀಯ ಬೇಜಾರಾಗ್ಬಿಟ್ಟದೆ. ನೀವು ಕರ್ಕೊಂಬರ್ತೀನಿ ಇರು. ಮಾವ್ ಹೋಗ್ ಹೋಗ್, ಒಳ್ಕೋಗ್ ಒಳ್ಕೋಗ್ ಒಳ್ಕ.
ಏನಮ್ಮಯ್ಯ, ಚೆನ್ನಾಗಿದ್ದೀನಿ?
ಹ್ಞೂ, ನಾನು ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದ್ದೀಯಾ ಅಜ್ಜಿ? ರತ್ನಮ್ಮಜ್ಜಿ ಚೆನ್ನಾಗಿದ್ಯಾ?
ಹೆಂಗೋ ಚೆನ್ನಾಗಿದ್ರೆ ಅಷ್ಟೇ ಸಾಕಮ್ಮ. ಇಲ್ಲಿ ನೀನು ಬಿದ್ದು ಪಾಠಕ್ಕ ಅಯ್ಯೋ, ಅವ್ನು ಯಾರೋ ಅವನು ಇದ್ನಲ್ಲ, ಅವನ ಜೊತೆಗೆ ಎಲ್ಲಿ ಓಡೋಗ್ಬಿಡ್ತೀಯೋ ಅಂತ ಅನ್ಕೊಂಡಿದ್ನಿ ನಾನು. ಹೋಗ್ಲಿ ಬಿಡು, ಇವಾಗ ನಾನು ನೆಮ್ಮದಿಯಾಗಿ ಗಂಡ ಮನೆಗೆ ಸಂಸಾರ ಮಾಡ್ತಾ ಇದೀಯಾ? ಹಾಂ, ನಿಮ್ಮ ಮಾವನು ಒಳ್ಳೆಯವನಮ್ಮ, ಸದಾಶಿವಪ್ಪನು ಶಾನ್ಭೋಗ್ರು ಒಳ್ಳೆಯವನು ಒಳ್ಳೆಯವನು. ನೀನು ಒಪ್ಕೊಂಡಲ್ಲ ಪಾಪ, ಅವ್ರಿಗೆ ಏನು ತಿಳಿಯೋದು ನೀನು ಇಲ್ಲಿ ಬಿದ್ದು ಪಾಠಗಳು? ಹಾಂ, ಅವನು ಈ ಪ್ಲಾಸ್ಟಿಕ್ ಸಾಮಾನುಗಳು ಮಾರಕ್ಕೆ ಬರೋಣ ಅವನ್ನ ಸರಿ ಮಾಡ್ಕೊಂಬಿಟ್ಟಿದ್ದಲ್ಲ ನೀನು. ಹಂಗೆಲ್ಲ ಮಾಡ್ಕೊಡ್ದಮ್ಮ, ತಪ್ಪಮ್ಮ. ಹೆಣ್ಮಕ್ಳು ಹಂಗೆ ದಾರಿ ತಪ್ತಾರ? ನಾನೆಲ್ಲ ಅವನ ಹಿಂದೆ ಓಡಂಗಿದ್ದೀಯ ಅನ್ಕೊಂಡಿದ್ನಿ. ಹ್ಞೂ, ಅಷ್ಟು ಬಿರಿನ ನಿಮ್ಮ ಅಮ್ಮನ ಮದುವೆ ಮಾಡಿಬಿಟ್ಲು. ಹೋಗ್ಲಿ ಬಿಡು, ಎಲ್ಲ ಚೆನ್ನಾಗಿದೆಯಲ್ಲ ಬಿಡು, ಆಗೋಗಿದ್ ಕತೆ ಇನ್ಯಾಕ, ಮಗುನು ಒಂದಾಗೋಯ್ತಲ್ಲ.
ಮಾವು ಎದೆ ಮಕ, ಎದ್ರ ಮೇಲ್ಕ ಏನಕ್ಕೆ ಬಂದಿರೋದು ನೀನು ಇಲ್ಕ? ಹಾ, ಎದ್ದೇಳಮ್ಮ ಮೇಲ್ಕ.
ಹ್ಞೂ, ಚೆನ್ನಾಗಿರಮ್ಮ, ಚೆನ್ನಾಗಿರು. ನಿಮ್ಮ ಮಾವನೆಲ್ಲ ಚೆನ್ನಾಗವ್ರೇನೆ? ನಿಮ್ಮ ಅತ್ತೆ ನಿಮ್ಮ ಮಾವನು ಎಲ್ಲನೂ? ಹಾಂ, ಚೆನ್ನಾಗಿತ್ತಾರೆ ಮೇಡು, ದೇವರ ಆಶೀರ್ವಾದ, ಚೆನ್ನಾಗಿತ್ತಾರೆ ಬಿಡು. ಹೆಂಗೋ ಒಂದು ಮಗು ಆಯ್ತು ನಿಂಕ.
ಅಯ್ಯೋ ಇವಳು ಒಟ್ಟುರ್ದೋಗ. ಅಲ್ಲ, ಏನೇನೋ ಮಾತಾಡ್ತಾಳೆ ನೋಡಿ ಬಂದೆ, ಯಾವ ಕಾಲದಾಗಿನ ಸುದ್ದಿನೋ? ಹಾ, ನಾನು ಯಾರಿಗೂ ತಿಳಿದು ಅಂತ ಅನ್ಕೊಂಡಿದ್ನೆ. ನೋಡು, ಈ ಮುಸ್ಲಿಗೆ ಎಲ್ಲ ತಿಳಿದ್ಬಿಟ್ಟದೆ. ಮಾವ್ ಎದ್ದೇಳ, ಮಾವ್ ಎದ್ದೇಳ, ಹೋಗು ಮನ್ಕೋಗು.
ಮಗು ಒಳ್ಳೆ ಚೆನ್ನಾಗದೆ, ಮುಕ್ಕು ಕಿವಿ ಕಣ್ಣು ಎಲ್ಲ ಚೆನ್ನಾಗವಲ್ಲೇ. ಹಾಂ, ಒಳ್ಳೆ ಬೊಂಬೆ ಇದ್ದಂಗದೆ ಮಗುವ.
ಅಮ್ಮ, ಮಾವ್ ಅಮ್ಮ, ಯಾಕೆ ಮಾವ್ ಯಮನ್ ಕಳ್ಸಮ್ಮ ಮನ್ಕ ಕಳಿಸ್ತೀಯಲ್ಲ? ಏಯ್, ನಿಗ ಮಾತುಗಳು ಎಲ್ಲಿ ಅಂತ ಕರ್ಕೊಂಬಂದ್ರೆ ಕಳ್ಸು ಕಳ್ಸು ಅಂತ ಇದೆಯಾ? ಹಾ, ಅಯ್ಯಮ್ಮನ್ ಕಿವಿಗೆ ಕೇಳ್ಸಲ್ಲೇ? ಕಿವಿಗೆ ಕೇಳ್ಸಲ್ಲ, ಏನೋ ಹೇಳ್ತಾಳೆ ಮಾತುಗಳು ಕೇಳ್ಕ. ಕಿವಿಗೆ ಕೇಳಿಸಿದ್ದು ಅಂತಂದು ನನ್ನ ಪಕ್ಕ ಕುಳ್ಸಿದ್ಯಾ? ಹಾ.
ಚೆನ್ನಮ್ಮ, ಮಗಳು ಹೆಂಗೋ ಚೆನ್ನಾಗವಳಮ್ಮ. ಆವಾಗ ಅವಳು ಆಡ್ತಾ ಇದ್ದಿದ್ದ ಆಟಕ್ಕ ಎಲ್ಲಿ ಗಂಡ ಜೊತೆಗೆ ಸಂಸಾರ ಮಾಡಲು ಅಂತ ಅನ್ಕೊಂಡಿದ್ರಮ್ಮ ನಾವೆಲ್ಲನೂ. ಎಲ್ಲಿ ಆ ಪ್ಲಾಸ್ಟಿಕ್ ಸಾಮಾನುಗಳು ಮಾರೋ ನಿಂದ್ಕಡೆ ಓಡೋಗ್ಬಿಡ್ತಾಳೋ ಅಂತ ಅನ್ಕೊಂಡಿದ್ನೆ.
ಅಯ್ಯೋ, ಬಾಯಕ್ ಮಣ್ಣಾಕ ಹೋಗತ್ತ. ಇವಾಗ ಹಳೇದೆಲ್ಲ ತೆಗಿಬೇಕಾ? ಯಾವ ಕಾಲದಾಗಿಂದು? ಮನೆಗೆ ಸೊಸೆ ಬಂದವಳೆ, ಸೊಸೆ ಮುಂದೆ ನೀವು ಮಾತು ಮಾತಾಡಿದ್ರೆ ನಿನ್ ಬೆಲೆ ಇರ್ತದೇನೆ? ಹೋಗಿ ಹೋಗಿ ಬೆಳಗ್ಗೆ ಬೆಳಗ್ಗೆ ನೀವು ಇವಳನ್ನ ಕರ್ಕೊಂಬನ್ನಲ್ಲ, ನಂಗೆ ಕಮ್ಮಿ ಆಗಿತ್ತು.
ಎಲ್ಲ ಚೆನ್ನಾಗಿರ್ಲಿ ಬಿಡಮ್ಮ, ಪಾಪ ಏನು ಮಗುವ, ಯಾರ ಮಗು ಆದರೆ ಏನು, ನಿನ್ನ ಮಗು ಆದ್ರೇನು ನನ್ನ ಮಗು ಆದ್ರೇನು, ಅವು ಹೋಯ್ತು, ಏನು ಮಾಡೋಕ್ಕಾಗಲ್ಲ.
ಅಮ್ಮ, ಫಸ್ಟ್ ಮುದ್ಕಿನ ಓಡ್ಸಮ್ಮ, ಓಡ್ಸುವ ಇಲ್ಲ ಅಂತಂದ್ರೆ ಮಾನ ಮರ್ಯಾದೆ ಎಲ್ಲ ತೆಗ್ದಾಕ್ಬಿಡ್ತಾಳೆ. ಕಲ್ಸಮ್ಮ ಮಾವ್, ಹೋಗು ಹೋಗು ಮನ್ಕೋಗು, ಮನ್ಕೋಗಿ ಏನು ಕೆಲಸ ನೋಡೋಗು.
ಲೇ, ನನ್ನ ಪಾಲಕ್ ನಾನು ನನ್ನ ಬಾಗ್ಲ ಕೂತಿದ್ರೆ ನೀನೇ ತಾನೇ ಕರ್ಕೊಂಬಂದಿದ್ದು ನನ್ನನ್ನು. ಇವಾಗ ಹೋಗು ಹೋಗು ಅಂತ ಇದೆಯಲ್ಲೇ ಚೆನ್ನೆ, ಯಾಕೆ?
ನೀನ್ ಯಾವ್ದೋ ಇಲ್ದಿದ್ ಪುರಾಣಗಳು ತೆಗೆದ್ರೆ ಹೆಂಗ್ ಹೇಳೋ? ನನ್ನ ಮಗಳು ಗಂಡ ಮನೆಗೆ ಆರಾಮಾಗವಳೆ, ಅದಕ್ಕೂ ಕಲ್ಲಾಕಂಗಿದ್ಯಾ ನೋಡಂಗಿದ್ದೆ, ಏನೇನೋ ಮಾತಾಡ್ಬಿಟ್ಟು.
ಅಯ್ಯೋ, ನಾನೇನೇ ಮಾತಾಡಿದ್ನೆ, ಇದ್ದಿದ್ದು ಹೇಳಿದ್ನೆ ಅಷ್ಟೇ ತಾನೇ.
ನೀನ್ ನಡಿ ನಡಿ, ಕೆಟ್ಟ ನಡಿ.
ಅಲ್ಲ, ಬಾಣಂತ ಹೇಳೆ ಮನೆಗ ಬಾ ಅಂತ ಕರ್ಕೊಂಬಂದ್ಬಿಟ್ಟು ಇವಾಗ ಹೋಗು ಹೋಗು ಅಂತ ಇದ್ದೀಯ ನೀನು ಬೋಲಾದಳ್ಳೆ.
ಹೋಗ್ ಹೋಗು, ಸಾಕೋಗ್ ನೀನ್ ಬಾಣಂತಿ ನೋಡ್ಕೊಂಡಿದ್ದು.
ಬರ್ಸಿತ್ರಂಗ್ ಮುಂಡಿಗ್ಲ ಅಮ್ಮನ ಮಗಳು ಇಬ್ರು. ಓಹೋ.
ಬೆಳಗ್ಗೆ ಬೆಳಗ್ಗೆ ಎಂತ ಮಾತಿಗೆ ಕೇಳ್ಬೇಕಾಯ್ತು. ಲೇ ಮುಡಿಯತ್ತ ಮುಡ್ಗೋ. ಅಣ್ಣ ನಮ್ಮೂರ್ಕ ಕಳ್ಸು, ನಮ್ಮತ್ತೆ ಕೇಳಿ ಕರ್ಕೊಂಬತ್ತಾ ಇದ್ದೀರತ್ತೆ, ಅಲ್ಲಿ ಇರಲ್ಲಂತೆ ಸರೋಜಿ ಅಂತ ಹೇಳಿ ಕಳ್ಸು. ಈಗ ರಾತ್ರಿ ಬಿದ್ದಿದ್ದು ಸಾಲ್ದೇನಾ? ಸಾಲ್ದೇನ? ರಾತ್ರಿ ಬಿದ್ದ ಏಟುಗಳು ಬೀಳ್ಬೇಕಾ ತಿರ್ಗಾ? ಲೇ ಮಲ್ಕೊಳ್ಳ ಕಲ್ದಿರಾ, ಮಲ್ಕ ಕೂತ್ತಾಳೆ ಇವಳು. ಅಮ್ಮ ಮಾವ್ ಅಮ್ಮ, ಏನಪ್ಪ ಮಾಡೋದು ಇವಳನ್ನ? ಯಾಕೆ ಕೆಲ್ಸ ಕೊಡ್ತಾಳೆ ನಂಗೆ ಇವಳು? ಹಾ, ಥೂ, ಮಕ್ಳು ಮಕ್ಳು ಅಂತೀರಿ, ಏನಕ್ಕಪ್ಪ ಮಕ್ಳು? ಮಕ್ಳು ಇಲ್ದೋರೆ ಪುಣ್ಯಾತ್ಮರು. ಈ ಮಕ್ಕಳನ್ನ ಎತ್ತು ನಾವು ಸುಖ ಪಡ್ತಾ ಇರೋದೇನು? ಇವಳ ಹತ್ರ ಯೋಗದ್ ಬಂದದಲ್ಲ ನಂಕ. ಲೇ ಕೆಲ್ಸದ ಒತ್ತುತ್ತದೆ, ಕೆಲ್ಸದ ನಂಕ ಮಲ್ಕೊಂಡ್ರೆ ಸರಿ, ಇಲ್ಲಾಂದ್ರೆ ಬೀಳ್ತಾವ್ ನೀ ಕೇಟ್ಗಳ. ನೀನ್ ಏನನ್ನ ಮಾಡ್ತಾ, ನನ್ನ ಮಗಳನ್ನ ನನ್ನ ನಮ್ಮ ಮನೆಗೆ ಸೇರ್ಸ್ಬಿಡು, ನಮ್ಮ ಮನೆಗೆ ಸೇರ್ಸ್ಬಿಡಮ್ಮ, ನಾನು ಹೋಗ್ಬೇಕು ನಮ್ಮ ಮನೆಕ. ಕೊಡಬಾರ್ದು ಕೆಲಸ ಕೊಡ್ತಾವಳೆ. ಲೇ ಶಾಂತಕ, ಶಾಂತಕ, ಯಾಕಮ್ಮ ಆ ರೂಮಕ್ಕೆ ಹೋಗಿ ಅವಳ ಗೋಳೇನೋ ನೀನೇ ಕೇಳ್ಬಿಡಕಪ್ಪ. ನಂಗೆ ಸಾಕಾಗೈತಪ್ಪ, ನಂಗೆ ಸಾಕಾಗೋಯ್ತು ಇವಳ ಹತ್ರ ಹೇಗೆ ಹೇಗೆ ಅದೇನೋ ಕೇಳೋಗು. ಏನಂತೆ ಕೇಳೋಗ ಅಂದ್ರೆ ತಿರ್ಗಾ ಏನಂತೆ ಅಂತ ಅವನೇ. ಯಾಕೆ ಸರೋಜ? ಹಾ, ಏನಾಯ್ತು? ಅಣ್ಣ ಶಾಂತಣ್ಣ, ನನ್ನ ಮಗಳನ್ನ ನಮ್ಮ ಮನೆಗೆ ಸೇರ್ಸ್ಬಿಡೋಣ, ನಾನು ಇಲ್ಲಿರಲ್ಲಣ್ಣ, ನಂಗೆ ಇಲ್ಲಿರಕ್ಕೆ ಇಷ್ಟ ಇಲ್ಲ. ನೆನ್ನೆ ಬಂದಿದ್ದೆ, ಇವತ್ತು ಹೋಗ್ಬೇಕಂತ ಇದೆಯಾ? ಅದಕ್ಕ ಆ ಬಂದಿದ್ದೇನಕ್ಕ, ಇವಾಗ ಹೋಗ್ಬೇಕಂತ ಇರೋದೇನಕ್ಕ? ಏನೋ ನಾನು ತಪ್ಪಾಗೋಯ್ತು, ಬರ್ಕೂಡ್ದಾಗಿತ್ತು, ಅಲ್ಲೇ ಇರ್ಬೇಕಾಗಿತ್ತು. ಏನೋ ಕಾಪ್ಕ ಬಂದ್ಬಿಟ್ನೆ, ಏನೋ ಒಂದು ದೊಡ್ಡ ಮನ್ಸು ಮಾಡಿ ನನ್ನ ನಮ್ಮ ಮನೆಗೆ ಸೇರ್ಸ್ಬಿಡೋಣ ಅಣ್ಣ, ಸೇರ್ಸ್ಬಿಡೋಣ.
ಅವಳ ಅಂಬುಜಿ ಕಳ್ಸಕ್ಕ ಏನು ಒಂದೇ ಕಾಲಾಗಿ ನಿಂತಿದ್ಲು ಇವಳನ್ನ. ಹೋಗಿ ಆ ಒಂದು ಅಜ್ಜ ಕೇಳ್ಬಿಟ್ಟು ಬಾ, ಅಲ್ಲಿರಲ್ಲ ಅಂತವಳ, ಬರ್ತೀನಿ ಬರ್ತೀನಿ ಅಂತವಳೆ ಅಂತ ಕೇಳು. ಕರ್ಕೊಂಬರ್ರಿ ಅಂತಂದ್ರೆ ಕರ್ಕೊಂಡೋಗಿ ಬಿಡೋಣ, ಬೇಡ ಅಂತಂದ್ರೆ ಬೇಡ, ಇಲ್ಲೇ ಬಿದ್ದಿರ್ಲಿ ಬಡ್ಕೊಂಡು ಬಡ್ಕೊಂಡು ಅದೆಷ್ಟು ದಿನ ಬಡ್ಕೊಂತಾರೆ ನೋಡೋಣ. ಹೋಗು, ಸೈಕಲ್ ಹಾಕೊಂಡು ಹೋಗ್ ಹೋಗಿ. ಏನ್ ಮಾಡೋದು ನಮ್ಮ ಮನೆ ಬರ, ಇಂಥ ಮಕ್ಳು ಹುಟ್ಬಿಟ್ರೆ ಇನ್ನೇನ್ ಮಾಡಕತ್ತದೆ? ಹೋಗು ಬಾವು ಬಾಯ್ ಮುಚ್ಚಮ್ಮ. ಅವಳೇನೋ ಕುಣಿತಾಳೆ ಅಂತಂದ್ರೆ ನೀನು ಕುಣಿತಾ ಇದೀಯಾ? ಏನ್ ಅನ್ಕೊಳಲ್ಲ ಅವ್ರ? ಕರ್ಕೊಂಡೋಗಿ ದೇನಕ್ಕ ಕರ್ಕೊಂಬಂದಿರೋ ದೇನಕ್ಕ ಅಂತ ನೆಗೆಯಲ್ಲ ಜನಗಳ. ಅದೇನ್ ಆಡ್ತಾ ಇದೀಯಮ್ಮ? ಓ ಜನಗಳು ನಗೇನ ನಗಿಲಿ, ಅಳನ ಆಡ್ಲಿ, ನಾನೊಂದು ಗಳಿಗೆ ಈ ಮನೆಗಿರಲ್ಲ. ನಾನು ಊರ್ಗ್ ಹೋಗ್ಬೇಕಂದ್ರೆ ಹೋಗ್ಬೇಕು, ನಾನು ಇರಲ್ಲ ಇರಲ್ಲ. ಹೋಗ ಅದನ್ನೇ ಯಾವ್ದಾರ ಇಕ್ಕೊಂಡಾಳು, ಮಗು ಕಾಲಿಲ್ಲ, ಅವಳೇ ನಾವು ಒಪ್ಪಿದ್ರೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಒಂದೆರಡು ದಿವಸ ನಾನು ಅಲ್ಲಿರ್ತೀನಿ. ಇನ್ನೇನ್ ಮಾಡಕತ್ತದ ಹೋಗು, ನನ್ನ ಹಣೆ ಬರ. ನೀನ್ ನೋಡಿದ್ರೆ ಹಂಗೆ, ಇವಳು ನೋಡಿದ್ರೆ ಹಿಂಗೆ. ಹ್ಞೂ ಸರಿ, ಹೋಗಿ ಕೇಳ್ಕೊಂಬರ್ತೀನಿ. ಥು, ನಿನ್ ಜನ್ಮಕಷ್ಟು ಬೆಂಕಿಕ್ಕ.
ಮುಂದುವರಿಯುವುದು.